ಕಸ್ತೂರಿ ರಂಗನ್ ವರದಿಯ ಅನ್ವಯ ಪಶ್ಚಿಮ ಘಟ್ಟದ ಜೀವ ವೈವಿಧ್ಯ ಸಂರಕ್ಷಣೆಗಾಗಿ ಕೇಂದ್ರ ಸರ್ಕಾರ ಪರಿಸರ ಸೂಕ್ಷ್ಮ ಪ್ರದೇಶವೆಂದು ಗುರುತಿಸಿದ್ದು, ಈ ಸಂಬಂಧ ಅರಣ್ಯ ಸಚಿವರ ನೇತೃತ್ವದಲ್ಲಿ ವಿಧಾನಸೌಧದ ಸಮ್ಮೇಳನ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯ ಶಾಸಕರು, ಸಂಸದರು, ಜನಪ್ರತಿನಿಧಿಗಳ ಸಭೆಯಲ್ಲಿ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಪಾಲ್ಗೊಂಡು ಕಸ್ತೂರಿ ರಂಗನ್ ವರದಿ ಹಾಗೂ ಸಿ ಮತ್ತು ಡಿ ಭೂಮಿ ಬಗ್ಗೆ ಸಮರ್ಪಕವಾದ ವಾದ ಮಂಡಿಸಿದರು. ರೈತರ ಪರವಾಗಿ ನಿಲ್ಲುವುದು ತನ್ನ ಜವಾಬ್ದಾರಿ ಅಂತ ಒತ್ತಿ ಹೇಳಿದ ಶಾಸಕರು, ಕಾನೂನು ರೀತಿಯಲ್ಲಿ ಕಸ್ತೂರಿ ರಂಗನ್ ವರದಿ ವಿರೋಧಿಸುವಂತೆ ಅರಣ್ಯ ಸಚಿವರಿಗೆ ಸಭೆಯಲ್ಲಿ ಮನವಿ ಮಾಡಿದರು.
ಅದೇ ರೀತಿ ಕಸ್ತೂರಿ ರಂಗನ್ ಅವ್ರ ಮೇಲೆ ಹಾಕಿದ್ರೆ ನಮಗೆ ತಿರಸ್ಕಾರ 100% ಮಾಡೇ ಮಾಡ್ತಾರೆ. ಎಲ್ಲ ಕೂತಿರೋರಿಗೆ ಇನ್ನೊಂದ್ಸಲಿ ಅವ್ರ ಹತ್ರ ಹೋಗ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಸರ್. ಅದೇ ರೀತಿಯಲ್ಲಿ ನಾನು ಒಂದು ಎಕ್ಸಾಂಪಲ್, ಎಡನಾಡ್ ಫಾರೆಸ್ಟ್ 2 ಅಂತ ಸೋಮವಾರಪೇಟೆಯಲ್ಲಿ ಸರ್, 10 ಕಿಲೋಮೀಟರ್ಸ್ ಬಫರ್ ಝೋನ್ ಅಂತಂದ್ರೆ ಆ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಹೋಗುತ್ತೆ, ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಹೋಗುತ್ತೆ. So this kind of buffer zone is 100% unscientific. ಆ ಬಫರ್ ಝೋನ್ ಝೀರೋ ಮಾಡಬೇಕು ಸರ್. ಅದೇ ರೀತಿಯಲ್ಲಿ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರ ನಾವೇನ್ ಹೇಳ್ತೀವಿ ಅಂತಂದ್ರೆ, ಅಟಲ್ ಟನಲ್ಗೆ 9 ಕಿಲೋಮೀಟರ್, 10 ಕಿಲೋಮೀಟರ್ಗೆ ಇಮಿಡಿಯೇಟ್ ಆಗಿ ಫಾರೆಸ್ಟ್ ಕ್ಲಿಯರೆನ್ಸ್ ಎಲ್ಲಾನು ಸಿಗ್ತದೆ. ಇಲ್ಲಿ ರೈತರ ಪರ ನಿಲ್ಲಕ್ಕೆ ಯಾಕೆ ಕೇಂದ್ರ ಸರ್ಕಾರಕ್ಕೆ ನಮ್ಮ ಮೇಲೆ ನೀವು ಹೇಳ್ದಂಗೆ ಎದುರ್ಕೊಂಡು ಯಾಕೆ ಹೋಗ್ಬೇಕು ಅವರಿಗೆ, when they are giving such big projects which are coming under big big development projects ಗೆ? ಈ ರೈತರ ಪರ ಹೋಗಕ್ಕೆ ನಮ್ಗೆ ಯಾಕೆ ಹೆದರಿಕೆ ಸರ್? ಅದೇ ರೀತಿಯಲ್ಲಿ ಕಾನೂನಲ್ಲಿ ಅವ್ರು ಯಾವಾಗ್ಲೂ ಸರ್ವೆ ಏನ್ ಮಾಡಿದ್ರೆ, ಸ್ಯಾಟಲೈಟ್ ಸರ್ವೆ ಯಾರು ಬೀದಿಗೆ ಬಂದ್ ಮಾಡಿಲ್ಲ ಸರ್. ಸೆಕ್ಷನ್ 4 ನೋಟಿಫಿಕೇಶನ್ ಮಾಡಿದ ಸಂದರ್ಭದಲ್ಲಿ ಯಾರೋ ಆಫೀಸರ್ ಕೂತ್ಕೊಂಡು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೂತ್ಕೊಂಡು ಮಾಡಿದ್ರು sir. Nobody is come on the ground, sir. ನಮ್ಮಲ್ಲಂತೂ ರೈತರುಗಳು, they have increase the green cover.